My dear darling, ಏ Sushila, please please come out from the home. My dear darling, ಬಾರೇ ಹೋಗೋಣ, ಪ್ರೀತಿ ಮಾಡೋಣ, ನಾವಿಬ್ರು ಸೇರಿ ಪ್ರೀತಿ ಮಾಡೋಣ. ಏ ಬಾರೆ, ಎಷ್ಟು ಸಲ ಕರೆಯೋದು ನಿನಗೆ ಕೇಳಿಸ್ತಿಲ್ವಾ? ಏಯ್ ಸುಶೀಲಮ್ಮ, ಬಾರಮ್ಮ ಈ ಕಡೆ.
ಅಜಯ್, ಅಜಯ್, ಮತ್ತೆ ಬಾಯಲ್ಲಿ ವರಿಕೆ. ಇವ ಅಪ್ಪಯ್ಯ ತಿರ್ಗಾ ಕುಡಿದು ಬಂದೈತೆ. ಕುಡಿದು ಬಂದು ಅಮ್ಮ ಇನ್ನ ಏನೇನೋ ಅಂತೈತೆ, ಸುಶೀಲಿ ಗಿಸಿಲಿ ಅಂತೈತೆ. ಬಾರಜಿ.
ಓಹೋ, my dear ಸನ್ ಮಂಜು, ನೀನು ನನ್ನ ಬಗ್ಗೆ ನಿಮ್ಮ ಗ್ರ್ಯಾಂಡ್ ಮಾತಾಗೆ ಪಿಟಿಂಗ್ ಇಕ್ತಿದ್ಯಾ? ಹಾಂ, ಆಹಾ, ನೀನಿದೆಯಲ್ಲ ನನ್ನ ಮಗನೇ, ಎಂಥ ನನ್ನ ಮಗ ಅಂದರೆ ಹೋಗಲಿ ಬಿಡು, ತಂದೆಗೆ ತಕ್ಕ ಮಗ ನೀನು. ನಾನ್ಯಾರು? ಕುಡುಕ ಸಾರ್ವಭೌಮ, ನಮ್ಮೂರಿನ ಯಜಮಾನ, ಗೌಡ ಎಲ್ಲ ನಾನೇ. ಗೌಡನು ನಾನೇ, ಶನ್ಭೋಗನು ನಾನೇ. ಇನ್ನೊಂದು ತಿರುಗಿ ಏನಾದರೂ ನಿಮ್ಮ ಅಜ್ಜಿತ ಕುಡಿದು ಬಂದು ಅಪ್ಪಯ್ಯ ಜಗಳ ಮಾಡಿತು, ಅಮ್ಮಯ್ಯನ ಬೈತು ಅಂತ ಏನನ್ನ ಅಂದೆ, ಮಗನೇ ಡಿಚ್ಚಿ ಹೊಡೆದು ಬಿಡ್ತೀನಿ ಅಷ್ಟೇ.
ಅಜ್ಜಿ ನೋಡಜ್ಜಿ, ಅಪ್ಪ ಇನ್ನ ಡಿಚ್ಚಿ ಹೊಡಿತೀನಿ ಅಂತೈತೆ. ಅಜಯ್, ಬಾರಜ್ಜಿ, ಇಲ್ಲಿ ಅಪ್ಪ ಒಯ್ಯಕ್ ಬರ್ತೈತೆ.
ಓ, ನಟ ಸಾರ್ವಭೌಮ ಕಣಪ್ಪ ನೀನು. ನೀನು ನಟ ಸಾರ್ವಭೌಮ, you are a good actor. ಯಾಕಂತಂದರೆ ನಾನು ಒಯ್ಯೋಕ್ಕೆ ಹೋಗಿಲ್ಲ, ಆದರೆ ನಿಮ್ಮ ಅಜ್ಜಿದಾಗೆ ಅಜ್ಜಿ ಅಪ್ಪಯ್ಯ ಒಯ್ಯೋಕೆ ಬರ್ತೈತೆ, ಡಿಚ್ಚಿ ಹೊಡಿತೈತೆ ಅಂತ ಸುಳ್ಳು ಹೇಳ್ತೀಯ? You are a liar. ಹಾಂ, how can you speak like that? Are you ಚಾಡಿ ಹೇಳ್ತಿದ್ಯಾ ನನ್ನ ಮೇಲೆ? ಹೋಗು ಹೋಗೋ, ನಿನಗೈದು ಹೋಗು.
ಹ್ಮ್, ಯಾಕಪ್ಪ ಹಿಂಗ್ ಮಾತಾಡ್ತೀಯ? ನಾನೇನೋ ಅಂದೆ ನಿನಗೆ? ಹ್ಮ್, ಬಂದ್ಬಿಡ್ತೀವಿ ಅಪ್ಪ ಅದನ್ನ ಹೇಳ್ತೀನಿ ಇದನ್ನ ಹೇಳ್ತೀನಿ ಅಂತ. ಬರೇ ದಿನ ಕುಡಿದ್ ಬಂದು ವಾಸನೆ ನೋಡ್, ಹಂಗ ಗಬ್ ನಾತ ಬಡಿತೈತಿ ನಿನ್ ಬಾಯಿ. ಯಾಕೆ ಕುಡಿಯಕ್ ಹೋಕ್ಕಿ ಅದನ್ನ? ಬಂದ್ ನೋಡಿ ಹಂಗೆ ಗಮ್ಮಂತ ಹಂಗೆ ಥೂ.
ಏ my dear son, don't worry about that. ನಾನು going to going out from the home ನಾವು. ಹಾಂ, ಏನಂದರೆ ನಿಮ್ಮಮ್ಮನ್ನ ನೋಡಂಗೆ ಆಸೆ ಆಯಿತು ಕಣ ಮಂಜ, ಪ್ರೀತಿ ಬಂತು ನಿಮ್ಮಮ್ಮನ ಮೇಲೆ, ಅದರಿಂದಾಗಿ ನಾನು ಬಂದೆ. ಕರೆದು ಬಿಡು. ಅಮ್ಮ ಅಮ್ಮ, ತಂದೆಯವರು ನಿನ್ನನ್ನು ನೋಡಲು ಅವಣಿಸುತ್ತಿದ್ದಾರೆ ಎಂದು ನಿಮ್ಮ ತಾಯಿಯನ್ನು ಬೇಗ ಕರೆಯ ಮಂಜುನಾಥ. ಹೇ ಕುಳ್ಮಿಂಡ್ರಿ ಮಂಜ, ಕರೆಯ ನಿಮ್ಮ ಅಮ್ಮನ್ನ.
ಯಪ್ಪ ಹ್ಮ್, ನೋಡಿ ಇವ್ ಅಪ್ಪ ಇನ್ ಹೆಂಗ್ ಅಂತೈತಿ. ನೀನೇ ಕುಳ್ಮಿಂಡ್ರಿ ಕುಳ್ಮಿಂಡ್ರಿ ಅಂತಂದ್ರೆ ಊರಗಳರೆಲ್ಲ ಸುಮ್ಮನ್ ಬಿಡ್ತಾರೆ. ಅವರು ಇನ್ನು ಜೋರಾಗಿ ಮಾತಾಡ್ತಾರ, ಹಂಗ ಅಂತಾರೆ, ಕುಳ್ಮಿಂಡ್ರಿ ಹಂಗೆ ಹಿಂಗೆ ಅಂತಾನ. ಹ್ಮ್, ಹಂಗ ಅನ್ಬೇಡ ಕಣಪ್ಪ.
ಓ This is the matter you know. ಸರಿ ಆಯಿತು ಕಣಪ್ಪ. I am really very sorry, my dear son Manju. ನಾನು I am not saying ಕುಳ್ಮಿಂಡ್ರಿ again. ಹಾಂ, don't worry. ನಾನು ಹೊರಡ್ತೀನಿ. Take care, bye bye, see you, my dear Sushila. ಬಾರೆ ಹೊರಗಡೆ ಅಂದರೂ ಗೊತ್ತಿಲ್ಲ, ನಾನು ಹೋಗ್ತೀನಿ.
ಯಾಕಲ್ಲ ಪಾಪ? ಏ ಮಂಜ, ಯಾಕ ಆಗ್ಲಿಂದ ಅಂಕು ಅಂತಿದ್ಯಾ? ಅಜ್ಜ ಅಜ್ಜ ಅಂತಾನ, ಏನಾತ ನಿನಗೆ? ಅಜ್ಜಿ ನೋಡಜ್ಜಿ, ಮತ್ತೆ ಇವ ಅಪ್ಪಯ್ಯ ಕುಡಿದು ಬಂದೈತೆ, ಹ್ಮ್, ಬಂದು ಗಮ್ ಅಂತೈತೆ. ಥೂ, ವಾಸನೆ ಅಂದ್ರು ವಾಸನೆ ಅಪ್ಪಯ್ಯನ ಬಾಯಿ. ಹ್ಞೂ, ನಾನು ಬಂದೆ ಬತ್ತಲೇನ ಅಮ್ಮಯ್ಯನ ಏ ಸುಶೀಲಿ ಬಾರೆ ವಾರಿಕೆ ಅಂತ ಏನೋ ಇಂಗ್ಲೀಷ್ನಾಗೆಲ್ಲ ಮಾತಾಡ್ತೈತೆ ನೋಡಜ್ಜಿ ಇವ ಅಪ್ಪಯ್ಯೋ. ಹ್ಞೂ, ತಿರ್ಗಾ ನನ್ನ ಹ್ಞೂ, ಹಂಗೆ ಮಾತಾಡ್ತಾ ಮಾತಾಡ್ತಾ ಕುಳ್ಮಿಂಡ್ರಿ ಅಂತ ಕಣಜ್ಜಿ ಇವ ಅಪ್ಪಯ್ಯ. ಹ್ಞೂ ಹ್ಞೂ ಅದಕ್ಕೆ ನಾನು ಯಪ್ಪ ಹಿಂಗೆಲ್ಲ ಅನ್ಬೇಡ ಅಷ್ಟೇ ಅಜ್ಜಿಗೆ ಹೇಳ್ತೀನಿ ಅಂದ್ರೆ, ಓ ಪಿಟ್ಟಿಂಗ್ ಇಕ್ತ್ಯಾ ನಿಮ್ಮ ಅಜ್ಜಿ ತಾಗೆ ಅಂತಾನ. ಹ್ಞೂ, ನನ್ನೇ ಬೈತೈತಿ ಇವ ಅಪ್ಪಯ್ಯ. ಹ್ಞೂ, ನೋಡಜ ಮತ್ತೆ ದಿನಾ ಕುಡಿದು ಬಂದು ಹಿಂಗೆ ಮಾಡ್ತೈತಿ ಇವ ಅಪ್ಪಯ್ಯ. ಆ ಇನ್ನೇನು ಹೆಂಡ್ತಿ ಮಕ್ಳಿಗೆ ಐವತ್ತು ರೂಪಾಯಿ ಕೊಟ್ಟು ಋಣ ಕಳ್ಕೊಂಡಿಲ್ಲ, ಕುಡಿದು ಬಂದು ಲೆಲ್ಲೆ ಹೊಡಿಯಕಾಕೈತವಳು ನಿಮ್ಮ ಅಪ್ಪಗೆ. ಇನ್ನೇನು ಕಲ್ತೇವ್ನಿ, ಅಷ್ಟೇ ಕಲ್ತಿರೋದವನು. ಹಾ, ಹುಟ್ಸಿ ಮಗುನ್ ಬಿಟ್ಬಿಟ್ರಲ್ಲ, ಅವನಿಗೆ ತಕ್ಕನಾಗೆ ವಿದ್ಯಾಭ್ಯಾಸ, ಬಟ್ಟೆ, ಊಟ ಕೊಟ್ಕೊಂಡು ಇರ್ಬೇಕು. ಅದನ್ ಬಿಟ್ಟು ಹುಟ್ಸಿ ಬೀದಿಗೆ ಬಿಟ್ಬಿಟ್ರೆ ಏನೋ ನಮ್ಮ ಮನೆ ಅವ್ರ ಮನೆ ಹಾಳು ಮಾಡ್ಕೊಂಡು ಹೋಗ್ಲಿ ಅಂತಾನ ಬಿಟ್ಬಿಟ್ಟಿದ್ಯಾ? ಹ್ಮ್, ನೋಡಲ್ಲಿ ಎಂತ ಮಗುನ್ ತಾಗಿ ಆಡ ಮಾತಿ ಅವು. ಕುಳಿಮಿಂಡ್ರಿ ಅಂತಾರೆ ಯಾರ ಮಗುನ್ನ? ಹ್ಮ್, ನೀನು ಬಾಯಿ ಕಟ್ಟು ಖಾರ ಇಲ್ಲ ಹೇಳಿ ಅತ್ತನು.
ಅಮ್ಮ, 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 my dear mom, why you angry with me? ಹಾಂ, ಯಾಕಮ್ಮ ನನ್ನ ಮೇಲೆ ಅಷ್ಟು ಕೋಪ ನಿನಗೆ? ನಾನು ನೀ ಹೆತ್ತ ಮಗನಲ್ಲವೇ? ನೀ ಹಾಲು ಕುಡಿಸಿದ ಮಗನಲ್ಲವೇ? ಯಾಕಮ್ಮ ನನ್ನ ಮೇಲೆ ಎಷ್ಟೊಂದು ಕಠೋರವಾದ ನುಡಿಗಳನ್ನಾಡುತ್ತಿರುವೆ? ಹೇ ಹೇ ನನ್ನ ಮಗನೇ ಮಂಜ, ನಿನ್ನಿಂದಲೇ ಈ ಜಗಳ ಪ್ರಾರಂಭವಾಗಿದೆ. ನಿನ್ನನ್ನು ನಾಳೆ ಬಂದು ಗಮನಿಸಿಕೊಳ್ಳುವೆನು. ಅಮ್ಮ, ನಿನ್ನ ಕಠೋರ ನುಡಿಗಳನ್ನು ನುಡಿದು ನನಗೆ ಬೇಸರವನ್ನುಂಟು ಮಾಡಬೇಡಮ್ಮ. ಕುಡಿದಿರುವ ನಶೆಯು ಇಳಿದೋಗುತ್ತದೆ ತಾಯಿ, ಇಳಿದೋಗುತ್ತದೆ.
ನೋಡ್ದೆನಜ್ಜಿ, ನೋಡ್ದೆನಜ್ಜಿ, ಅಪ್ಪ ಇನ್ನ ನಾಟಕದ ಮಾತು ಹೆಂಗ್ ಹೇಳ್ತೈತಿ. ಈ ನಾಟಕದಾಗ ಹೇಳಲ್ವ ಡೈಲಾಗ್ನ, ಹಂಗ್ ಹೇಳ್ತೈತಿ. ತಿರ್ಗಾ ನೋಡು, ನಾನೇ ಪಿಟಿಂಗ್ ಇಕ್ಕಿದೀನಿ ಅಂತ ಹೆಂಗ್ ಹೇಳ್ತೈತಿ ಅಪ್ಪಯ್ಯ. ಹ್ಮ್, ಸರಿಯಾಗಿ ಬೈಯಜ್ಜಿ ಹೇಳ್ತೀನಿ ಇನ್ನೊಂದಿನ ಕುಡಿದಂಗೆ.
ಅಲ್ವಲೆ ಅಲ್ವಲೆ ಸೀನಪ್ಪ, ನಿನಗೆ ಯೋಸ್ತಿನ ಹೇಳಿದ್ದೇನಲ್ಲ ನಾನು. ಆ ನೀ ಕುಡಿಯಾಕ ಶುರು ಹಚ್ಕೊಳಗಿಂದು ಹೇಳಿದ್ದೀನಿ, ಬೇಡ ಕಣ್ಲ ಬೇಡ ಕಣ್ಲ ಅಡ್ನಾಡಿ ನನ್ನ ಮಗನೇ, ಕುಡಿಬೇಡ ಕುಡಿಬೇಡ ಒಳ್ಳೇದಲ್ಲ ಅಂತಾನೆ. ನನ್ನ ಮಾತು ಕೇಳಿದೆ ನಾನು. ಊರೆಲ್ಲ ಹೇಳಿರು, ಬೇಡ ಕಣಮ್ಮ ಬೇಡ ಕಣಮ್ಮ, ನಿನ್ನ ಮಗಗೆ ಮದುವೆ ಮಾಡಬೇಡ,
ಅವನು ಹಾಳಾಗಿ ಹೋಗಿ ಅವನು ಅಲ್ಲೇ ಕುಡಿದು ಅವನಿಗೆ ತಂದು ಯಾವುದೋ ಪಾಪದ ಹೆಣ್ಮಗ ತಂದು ಗಂಟಾಕ್ ಮದುವೆ ಮಾಡಿರಿ, ಆ ಮಗಿನ ಬಾಳನ್ನು ಹಾಳು ಮಾಡ್ದಂಗೆ ಆಕೈತಿ ಅಂತಾನೆ ಬುಡ್ಕೊಂಡ್ರು. ನಾನು ಎಲ್ಲ ಎಲ್ಲ ನನ್ನ ಮಗ ಇರೋನೋ ಒಬ್ಬ ಮಗ, ಅವ್ನ ಮದುವೆ ಮಾಡ್ದಂಗೆ ಹೆಂಗೆ ಅಂತಾನ. ಹಾಂ, ಸುಶೀಲಮ್ಮರ ಅಪ್ಪಯ್ಯ ಅಮ್ಮನ ಕೈ ಕಾಲಿಡಿದು ತಂದು ನಿನಗೆ ಆ ಅಮ್ಮನ ಕಟ್ಟಿದೆ. ಆ ಮಗ ಎಂತಳು ಸುಶೀಲಮ್ಮ, ದೇವ್ರು ದೇವ್ರು ಅಂತಳು. ಹಾಂ, ನೀನು ಕುಡಿಯೋದು ಕಲ್ತ್ಕೊಂಡು ಈಗ ಆ ಅಮ್ಮನ ದಿನಾ ಗೋಳೈಕಂಚಲ್ಲ, ಆ ಅಮ್ಮನ ಕಣ್ಣೀರಿನ ಶಾಪ ನಿನ್ನ ಸುಮ್ಮನೆ ಬಿಡ್ತೈತೆ ಅಂದ್ಲ ಸೀನಪ್ಪ. ಅರ್ಥ ಮಾಡ್ಕೊಂಬಲ್ವಲ್ಲ ನೀನು? ಇನ್ನೂ ಯೋಸ್ ದಿನ ಬೇಕು ನೀನು ಅರ್ಥ ಮಾಡ್ಕೊಂಬಕ್ಕೆ.
ತಾಯಿ, ಬಲ್ಲೆ ನೀಚಳೆ ಎಲ್ಲ ಮಾಯವ ಹಲ್ಲ ಮುರಿಯುವೆ ಸೊಲ್ಲ ನಡಗಿಪೆ ಕೊಲ್ಲುವೆನು ಈ ಕೊಲ್ಲ ಮಾತೆಯನ, ನಿಲ್ಲದೀಗಲೇ ಕೊಲ್ಲುವೆನು ಈ ಕೊಲ್ಲ ಮಾತೆಯನ. ಮರಳುತನದಲ್ಲಿ ದುರುಳೆಯನೆಸಿದ ಪರಮಘಾತಕಿ ಆದ ಇವಳನು, ಏಯ್, ಮರಳುತನದಲ್ಲಿ ದುರುಳೆಯನೆಸಿದ ಪರಮಘಾತಕಿಯಾದ ಇವಳನು ಕೊಲ್ಲುವೆನು ಈ ಕೊಲ್ಲ ಮಾತೆಯನ.
ಏನ ನನ್ನೇ ಕೊಲ್ತೀನಿ ಸಾಯಿಸ್ತೀನಿ ಅಂತಿದೀಯ? ಹಾ, ಎಷ್ಟಿರ್ಬೇಕಲ್ಲ ನಿನಗೆ. ಅಬ್ಬಬ್ಬಬ್ಬಬ್ಬ, ಸಾರ್ಥಕ ಆತ್ ಬಿಡಪ್ಪ ನೀನು ಎತ್ತಿದ್ಕೊನು.
ಅಮ್ಮ ಕ್ಷಮಿಸಮ್ಮ, ನಾನು ಆಡಿದ ಮರುಳುತನದ ನುಡಿಗಳಿಂದ ನಿಮ್ಮ ಮನಸ್ಸಿಗೆ ಬೇಸರವಾಗಿದ್ದರೆ ನನ್ನ ಶಿರಬಾಗಿ ನಿನಗೆ ನಮಸ್ಕರಿಸಿ ಕ್ಷಮೆಯಾಚಿಸುವೆನು ತಾಯಿ. ಅಮ್ಮ ಪುಟ್ರಂಗಮ್ಮ, ನನ್ನೆತ್ತ ದೇವತೆ ಕಣಮ್ಮ. ಒಂಬತ್ತು ತಿಂಗಳು ನವಮಾಸ ನಿನ್ನೊಟ್ಟೆಯಲ್ಲಿ ನನ್ನಿರಿಸಿ ಜೋಗುಳ ಮಾಡಿ ಲಾಲನೆ ಪಾಲನೆ ಮಾಡಿದಂತಹ ತಾಯೇ ಪುಟ್ರಂಗಜೆ, ನನ್ನನ್ನು ಕ್ಷಮಿಸಮ್ಮ. ಈ ಕೆಟ್ಟ ಚಟದ ಮದ್ಯಪಾನದ ಚಟದಿಂದ ನಿನ್ನ ಮಗ ಹಾಳಾಗಿದ್ದನೆಂದು ನೀನು ಕೊರಗುತ್ತಿದೆಯಲ್ಲ ತಾಯಿ, ಕೊರಗುತ್ತಿದೆಯಲ್ಲ. ನಿನ್ನ ಹೊಟ್ಟೆಯಲ್ಲಿ ನಾನು ಹುಟ್ಟಬಾರದಿತ್ತಮ್ಮ, ಹುಟ್ಟಬಾರದಿತ್ತು. ನನ್ನನ್ನು ಕ್ಷಮಿಸು ತಾಯಿ.